ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿ ಹೆಣ್ಣು ಮಕ್ಕಳ ಪೋಷಕರು ಗಮನಿಸಲೇಬೇಕಾಗಿರುವ ಸ್ಟೋರಿ ಇದು. ಕೇವಲ ಗಮನಿಸೋದು ಮಾತ್ರ ಅಲ್ಲ, ಅದಾದ ಬಳಿಕ ಆದಷ್ಟು ಎಚ್ಚರಿಕೆಯಿಂದ, ಆದಷ್ಟು ಜಾಗೃತಿಯಿಂದ ಇರಲೇಬೇಕಾಗತ್ತೆ. ಯಾಕಂದ್ರೆ ಇತ್ತೀಚೆಗಂತೂ ಈ ರಾಕ್ಷಸರ ಸಂಖ್ಯೆ, ನೀಚ ಮನಸ್ಥಿತಿಯವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಇಂತಹ ನೀಚರು ಹುಡ್ಕೊಳ್ತಿದ್ದಾರೆ. ಈ ಕಾರಣಕ್ಕಾಗಿ ಪ್ರತಿ ಪೋಷಕರಲ್ಲೂ ನಂದೊಂದು ಮನವಿ, ಆದಷ್ಟು ನಿಮ್ಮ ಹೆಣ್ಣು ಮಕ್ಕಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಫ್ರೆಂಡ್ಸ್ ರೀತಿಯಲ್ಲಿ ಟ್ರೀಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಆಗ ಮಾತ್ರ ಆ ಹೆಣ್ಣು ಮಕ್ಕಳು ತಮಗಾದಂಥ ಆ ಸಂಕಟ, ನೋವನ್ನ ನಿಮ್ಮ ಮುಂದೆ ಮುಕ್ತವಾಗಿ ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ. ಅದೆಷ್ಟೋ ಹೆಣ್ಣು ಮಕ್ಕಳು ಪ್ರತಿದಿನ ಅನುಭವಿಸ್ತಿರುವಂತಹ ಸಂಕಟ, ನೋವನ್ನ ಹೇಳಿಕೊಳ್ಳಲಾಗದೆ ಒದ್ದಾಡ್ತಿದ್ದಾರೆ. ಅಪ್ಪ ಅಮ್ಮ ಅಂದಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ತುಂಬಾ ಸ್ಟ್ರಿಕ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಹೆಣ್ಣು ಮಕ್ಕಳಿಗೆ ಮುಕ್ತವಾಗಿ ಹಂಚಿಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಒಳಗೊಳಗೆ ಆ ನೋವು, ಸಂಕಟವನ್ನ ಇಟ್ಕೊಂಡು ಒದ್ದಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಂಧುಗಳೇ, ಈ ಕಾಲದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದೇ ಪ್ರಶ್ನೆ ಆಗಿದೆ. ನಾವೆಲ್ಲರೂ ಅಂದ್ಕೊಳ್ಳೋದೇನು, ಸ್ಕೂಲ್ಗೆ ಕಳಿಸ್ಬಿಟ್ರೆ ಅತ್ಯಂತ ಸೇಫ್ ಆಗಿರುವಂಥ ಪ್ಲೇಸ್, ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಎಂತಹ ಪ್ರಕರಣಗಳನ್ನ ಗಮನಿಸ್ತಾ ಇದೀವಿ ಅಂದ್ರೆ, ಶಾಲೆಯಲ್ಲೇ ನಡಿಬಾರ್ದಂತ ಒಂದಷ್ಟು ಕೃತ್ಯ ನಡೀತಾ ಇದೆ. ಹಾಗಂದ ಮಾತ್ರ ಎಲ್ಲ ಕಡೆಯಲ್ಲೂ ಅಂತಲ್ಲ, ಆದ್ರೆ ಒಂದಷ್ಟು ಕಡೆಗಳಲ್ಲಿ ಅಂತಹ ಕೃತ್ಯ ನಡೀತಾ ಇದೆ. ಈ ಮೂಲಕ ಕಳಂಕ ತರುವಂತ ಕೆಲಸವನ್ನ ಒಂದಷ್ಟು ಮಂದಿ ಮಾಡ್ತಿದ್ದಾರೆ. ಬಂಧುಗಳೇ, ಯಾಕೆ ಇಷ್ಟು ಸುದೀರ್ಘವಾದಂಥ ಪೀಠಿಕೆಯನ್ನ ಹಾಕದೆ ಅಂದ್ರೆ, ಇದೀಗ Mandya ಭಾಗದಲ್ಲಿ ಅಂಥದ್ದೊಂದು ನೀಚ ಘಟನೆ ನಡೆದಿದೆ. ರಾಜ್ಯವೇ ಬೆಚ್ಚಿ ಬೀಳುವಂತ ನೀಚ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಂಡ್ಯದ ಯಾವ ತಾಲೂಕು, ಯಾವ ಗ್ರಾಮ, ಯಾವ ಶಾಲೆ, ಅದು ಯಾವ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಹೇಳೋದಿಲ್ಲ. ಕಾರಣ, ಆ ವಿದ್ಯಾರ್ಥಿನಿಯರ ಐಡೆಂಟಿಟಿ ರಿವೀಲ್ ಮಾಡಿದ ಹಾಗಾಗತ್ತೆ. ಹೀಗಾಗಿ ಕೇವಲ Mandya ಜಿಲ್ಲೆ ಅಂತ ಮಾತ್ರ ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ. ಇಲ್ಲಿ ಏನಾಗಿದೆ ಅಂದ್ರೆ, ಬರೋಬ್ಬರಿ ಹತ್ತು ವಿದ್ಯಾರ್ಥಿನಿಯರನ್ನ, ಸದ್ಯಕ್ಕೆ ಲೆಕ್ಕ ಸಿಕ್ಕಿರೋದು ಹತ್ತು ವಿದ್ಯಾರ್ಥಿನಿಯರನ್ನ ತನ್ನ ತೃಷೆ ತೀರಿಸಿಕೊಳ್ಳೋದಿಕ್ಕೆ ಓರ್ವ ಬಳಸಿಕೊಳ್ಳುವಂತ ಪ್ರಯತ್ನವನ್ನ ಪಟ್ಟಿದ್ದಾನೆ. ಈಗಿರುವಂತ ಅನುಮಾನ ಅಂದ್ರೆ ಒಂದಷ್ಟು ಜನರನ್ನ ಬಳಸಿಕೊಂಡಿರಬಹುದು ಎನ್ನುವಂತ ಅನುಮಾನವೂ ಕೂಡ ಇದೀಗ ದಟ್ಟವಾಗಿ ಕಾಡ್ತಾ ಇದೆ. ಅದು ಯಾರು ಅಂದ್ರೆ, ಆ ಶಾಲೆಯ ಹಳೆಯ ವಿದ್ಯಾರ್ಥಿ ಆತ. ಆ ಶಾಲೆಯ ಮೇಷ್ಟ್ರಲ್ಲ ಆತ, ಪಿ ಟಿ ಮೇಷ್ಟ್ರಲ್ಲ ಅಥವಾ ಡ್ರಾಯಿಂಗ್ ಮೇಷ್ಟ್ರಲ್ಲ, ಏನೂ ಕೂಡ ಅಲ್ಲ. ಆದರೆ ನಾನು ಇಲ್ಲಿರುವಂತಹ ವಿದ್ಯಾರ್ಥಿನಿಯರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಡ್ರಾಯಿಂಗ್ ಕಲಿಸ್ತೀನಿ, ಚಿತ್ರಕಲೆಯನ್ನು ಕಲಿಸ್ತೀನಿ, ಡ್ಯಾನ್ಸ್ ಕಲಿಸ್ತೀನಿ ಅಂತ ಹೇಳಿ ಆ ಶಾಲೆಗೆ ಬಂದು ಸೇರ್ಕೊಂಡಿದ್ದ. ಯಾವುದೋ ಒಂದು ಫೌಂಡೇಶನ್ ಅಲ್ಲಿ ಕೆಲಸವನ್ನ ಮಾಡ್ತಿದ್ದಂತೆ. ನಾನು ಸಮಾಜ ಸೇವಕ ಅಂತ ಹೇಳ್ಕೊಳ್ತಾ ಇದ್ದಂತೆ. ಅಂಥದ್ದೊಂದು ಮುಖವಾಡವನ್ನ ಆತ ಧರಿಸ್ಕೊಂಡು ಬಿಟ್ಟಿದ್ದ. ಹೀಗಾಗಿ ಶಾಲೆಯವರು ಕೂಡ ನಂಬಿದ್ದಾರೆ. ಜೊತೆಗೆ ಹಳೆಯ ವಿದ್ಯಾರ್ಥಿ ಅಲ್ಲ ಅಂತ ಹೇಳಿ ಆತನಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ರೆ ಆತ ಆ ಶಾಲೆಗೆ ಯಾಕೆ ಬಂದಿದ್ದ ಅಂದ್ರೆ, ತನ್ನ ತೃಷೆಯನ್ನ ತೀರಿಸಿಕೊಳ್ಳುವಂತ ಉದ್ದೇಶದಿಂದ ಬಂದಿದ್ದ. ಅಲ್ಲಿದ್ದಂಥ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಆತ ತನಗೆ ಬೇಕಾದ ರೀತಿಯಲ್ಲಿ ಆ ಹೆಣ್ಣು ಮಕ್ಕಳನ್ನ ಬಳಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾನೆ. ಆದ್ರೆ ಹೆಣ್ಮಕ್ಳಿಗೆ ಧೈರ್ಯ ಸಾಲಿಲ್ಲ, ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಕೂಡ. ಕೊನೆಯದಾಗಿ ಈ ಘಟನೆ ಎಲ್ಲವೂ ಕೂಡ ಹೊರಗಡೆ ಬಂದಿದೆ. ಹೇಗೆ ಹೊರಗಡೆ ಬಂತು, ಏನೆಲ್ಲ ಆಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ.
ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಆತ ಆ ಶಾಲೆಯ ಹಳೆಯ ವಿದ್ಯಾರ್ಥಿ. ನಾನು ಡ್ರಾಯಿಂಗ್ ಕಲ್ಸ್ಕೊಡ್ತೀನಿ, ಡ್ಯಾನ್ಸ್ ಕಲ್ಸ್ಕೊಡ್ತೀನಿ ಅಂತ ಹೇಳಿ ಆತ ಬಂದು ಸೇರ್ಕೊಂಡಿದ್ದ. ಮೊದಲೇ ಸಮಾಜ ಸೇವಕ ಅಂತ ಗುರುತಿಸ್ಕೊಂಡಂತ ಕಾರಣಕ್ಕಾಗಿ ಶಾಲೆಯವರು ಕೂಡ ಆತನನ್ನ ಆರಾಮಾಗಿ ನಂಬಿದ್ದಾರೆ. ಶಾಲೆಗೆ ಅಂದ್ರೆ ಒಳಗಡೆ ಬಿಟ್ಕೊಂಡಿದ್ದಾರೆ ಆತನನ್ನ. ಆತ ಬಂದವನೇ ಈ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಹೆಣ್ಮಕ್ಳಿಗೂ ಕೂಡ ಆರಂಭದಲ್ಲಿ ಏನೂ ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ಅದು ಪ್ರೌಢಶಾಲೆ, ಚಿಕ್ಕ ವಯಸ್ಸಿನ ಹೆಣ್ಮಕ್ಳು. ಒಂದಷ್ಟು ಹೆಣ್ಮಕ್ಳಿಗೆ ಈಗ ಗೊತ್ತಾಗುತ್ತೆ ಏನಾಗ್ತಿದೆ ಏನು ಎತ್ತ ಅಂತ ಹೇಳಿ. ಆದ್ರೆ ಒಂದಷ್ಟು ಹೆಣ್ಮಕ್ಳಿಗೆ ಏನೂ ಕೂಡ ಗೊತ್ತಾಗೋದಿಲ್ಲ. ಅವರೆಲ್ಲರೂ ಕೂಡ ಆತನನ್ನ ಅಣ್ಣ ಅಣ್ಣ ಅಂತ ಕರಿತಾ ಇದ್ರಂತೆ. ಹೀಗಾಗಿ ಅಣ್ಣ ಎನ್ನುವಂತ ಸಲುಗೆಯನ್ನ ಹೆಣ್ಮಕ್ಳು ಕೂಡ ಆತನ ಜೊತೆಗೆ ಬಳಸ್ಕೊಂಡಿದ್ರು. ಆತ ಅದನ್ನೇ ಮಿಸ್ಯೂಸ್ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾನೆ. ಮೊದಲು ಏನ್ ಮಾಡ್ತಾನೆ ಅಂದ್ರೆ, ತನಗೆ ಬೇಕಾದಂತ ಹೆಣ್ಣು ಮಕ್ಕಳನ್ನ ಈ ಪಿ ಟಿ ರೂಮ್ ಇರುತ್ತಲ್ಲ, ಅಲ್ಲಿ ಮಕ್ಕಳು ಈ ಬೇರೆ ಬೇರೆ ಕ್ರೀಡೆಗೆ ಹೋಗುವಂತ ಸಂದರ್ಭದಲ್ಲಿ, ಬಟ್ಟೆ ಬದಲಿಸಿಕೊಳ್ಳುವಂತ ಸಂದರ್ಭದಲ್ಲಿ ಈತ ಕದ್ದು ಮುಚ್ಚಿ ಫೋಟೋ ತೆಗೆಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಫೋಟೋ ತೆಗೆದಾದ ಬಳಿಕ ಆ ಫೋಟೋವನ್ನ ಹೆಣ್ಮಕ್ಳಿಗೆ ತೋರಿಸಿ ಹೆದರ್ಸೋಕೆ ಶುರು ಮಾಡ್ಕೊಂಡಂತೆ. ಈ ಫೋಟೋನ ನೀವೇನೋ ಮಾಡ್ತಿದ್ರಿ ಎನ್ನುವ ರೀತಿಯಲ್ಲಿ ಬಿಂಬಿಸಿ ನಿಮ್ಮ ಅಪ್ಪ ಅಮ್ಮನಿಗೆ ಕಳಿಸ್ತೀನಿ, ಸ್ಕೂಲಲ್ಲಿ ಮೇಸ್ಟ್ರಿಗೆ ಕಳಿಸ್ತೀನಿ, ಅವ್ರಿಗೆ ಕಳಿಸ್ತೀನಿ, ಇವ್ರಿಗೆ ಕಳಿಸ್ತೀನಿ, ನಾನು ಹೇಳ್ದ ಹಾಗೆ ನೀವು ಮಾಡಬೇಕು ಅಂತ ಹೇಳಿ. ಆ ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸು, ಅಪ್ಪ ಅಮ್ಮ ಅಂದ್ರೆ ಮೊದಲೇ ಭಯ, ಸ್ಕೂಲ್ ಮೇಸ್ಟ್ರು ಅಂದ್ರೆ ಅದಕ್ಕಿಂತ ಜಾಸ್ತಿ ಭಯ. ಹೀಗಾಗಿ ಯಾರ ಹತ್ರ ಹೇಳಬೇಕು ಯಾರ ಹತ್ರ ಬಿಡಬೇಕು ಅನ್ನೋದು ಗೊತ್ತಾಗಿಲ್ಲ. ಹೀಗಾಗಿ ಆ ಹೆಣ್ಮಕ್ಳು ಭಯ ಪಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈತ ಅದನ್ನೇ ಬಳಸಿಕೊಂಡು ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ಅವರ ಮೈ ಕೈ ಮುಟ್ಟೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅದಾದ ಬಳಿಕ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಹೇಗೆ ಹೇಗೆ ಬೇಕೋ ಹಾಗಾಗಿ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾನೆ. ಹೀಗಾಗಿ ಆ ಹೆಣ್ಮಕ್ಳು ಎಫ್ ಐ ಆರ್ ಕಾಪಿಲಿ ಮೆನ್ಷನ್ ಮಾಡಿದ್ದಾರೆ ಒಂದಷ್ಟು ವಿಚಾರವನ್ನ, ಆ ಪಾಯಿಂಟ್ಸ್ ಅನ್ನ ಹೇಳ್ತೀನಿ ಅಷ್ಟೇ, ಡೀಟೇಲ್ ಹೇಳೋದು ಬಹಳ ಕಷ್ಟ ಆಗುತ್ತೆ, ನಿಮಗೆ ಕೇಳಿಸ್ಕೊಳ್ಳೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಅವ್ರು ಹೇಳ್ತಾ ಹೋಗ್ತಾರೆ, ಆತ ನಮ್ಮ ಜೀವನವನ್ನೇ ನರಕ ಮಾಡಿಬಿಟ್ಟಿದ್ದ, ನಾವೆಲ್ಲರೂ ಕೂಡ ನಮ್ಮ ಪ್ರಾಣವನ್ನೇ ಕಳ್ಕೊಳ್ಬೇಕು ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದ್ವಿ, ನಮ್ಮಲ್ಲಿ ಅದೆಷ್ಟೋ ಮಂದಿಗೆ ಹೊಟ್ಟೆ ಬಂದು ಬಿಟ್ಟಿತ್ತು, ಆತ ಮಾತ್ರೆಯನ್ನ ಕೊಟ್ಟು ಬಿಟ್ಟಿದ್ದ, ನಮಗೇನು ಎತ್ತ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ, ಆದ್ರೆ ಮಾತ್ರೆ ತಗೊಳ್ಳಿ ಅಂತ ಆತ ಫೋರ್ಸ್ಫುಲ್ಲಿ ನಮಗೆ ಮಾತ್ರೆಯನ್ನ ಕೊಡ್ತಾ ಇದ್ದ. ಹೀಗಾಗಿ ನಾವು ಸತ್ತೇ ಹೋಗಬೇಕು ಅಂತ ಅಂದ್ಕೊಂಡು ಬಿಟ್ಟಿದ್ವಿ. ಯಾರಿಗಾದ್ರೂ ಹೇಳೋಣ ಅಂತ ಕೊನೆಯದಾಗ ಅಂದ್ಕೊಂಡ್ವಿ, ಆದ್ರೆ ನಮ್ಮ ಹತ್ರ ಯಾವುದೇ ಸಾಕ್ಷಿಯೂ ಕೂಡ ಇರಲಿಲ್ಲ. ಆತನು ಕೂಡ ನಮಗೆ ಹೆದರಿಸ್ತಾ ಇದ್ದ, ನಿಮ್ಮ ಹತ್ರ ಯಾವ ಸಾಕ್ಷಿ ಇಲ್ಲ, ನೀವು ಏನ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಆತ ಹೇಳ್ತಾ ಇದ್ದ. ಅದೇ ರೀತಿಯಾಗಿ ನಮ್ಮ ಹತ್ರ ಯಾವುದೇ ಸಾಕ್ಷಿ ಇರಲಿಲ್ಲ, ಆದ್ರೆ ಆತನ ಮೊಬೈಲ್ನಲ್ಲಿ ಮಾತ್ರ ನಮ್ಮೆಲ್ಲರ ಒಂದಷ್ಟು ಫೋಟೋಸ್ಗಳಿತ್ತು, ಅಂದ್ರೆ ನಗ್ನ ಫೋಟೋಸ್ಗಳು ಇತ್ತು ಎನ್ನುವ ರೀತಿಯಲ್ಲಿ ಅವರು ಎಫ್ ಐ ಆರ್ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲಿ ಇನ್ನೊಂದು ವಿಚಾರ ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ನಮಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ, ಆದರೆ ನಮ್ಮ ಖಾಸಗಿ ಅಂಗದಲ್ಲಿ ಮಾತ್ರ ನಮಗೆ ನೋವಾಗ್ತಾ ಇತ್ತು, ನಮಗೆ ಬೇರೆ ರೀತಿಯಲ್ಲೂ ಕೂಡ ಬಹಳ ಕಷ್ಟ ಆಗ್ತಾ ಇತ್ತು, ನಮಗೆ ಬಹಳ ಹಿಂಸೆಯಿಂದ ನಾವು ಒದ್ದಾಡ್ತಿದ್ವಿ ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಅದರಲ್ಲಿ ಓರ್ವ ವಿದ್ಯಾರ್ಥಿನಿ ತನ್ನ ಹೇಳಿಕೆಯನ್ನ ದಾಖಲಿಸಿದ್ದಾಳೆ. ಆಕೆ ಹೇಳ್ತಾಳೆ, ನನ್ನ ಕಣ್ಣಿನ ಸಮಸ್ಯೆ ಇತ್ತು, ನಾನು ರೋಡ್ ದಾಟೋದು ಕಷ್ಟ ಆಗ್ತಾ ಇತ್ತು, ಹೀಗಾಗಿ ಈತ ಏನ್ ಮಾಡ್ತಾ ಇದ್ದ, ನನಗೆ ಡ್ರಾಪ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಡ್ರಾಪ್ ಕೊಡುವ ನೆಪದಲ್ಲಿ ಆತ ನನಗೆ ಆರಂಭದಲ್ಲಿ ಬೇರೆ ರೀತಿಯಲ್ಲಿ ಹಿಂಸೆ ಕೊಡ್ತಿದ್ದ, ಆದ್ರೆ ನನ್ನ ಅರಿವಿಗೆ ಬಂದಿರಲಿಲ್ಲ. ಆದ್ರೆ ಒಂದು ದಿನ ಏನಾಗುತ್ತೆ, ಆತ ನನಗೆ ಐಸ್ ಕ್ರೀಮ್ ಅನ್ನ ಕೊಡಿಸ್ತಾನೆ. ಐಸ್ ಕ್ರೀಮ್ ಕೊಡಿಸಿದಾಗ ನಾನು ತಲೆ ಸುತ್ತು ಬೀಳ್ತೀನಿ.
ತಲೆ ಸುತ್ತು ಬಿದ್ದಾದ ಬಳಿಕ ನಾನು ಎಲ್ಲಿದ್ದೀನಿ ಅಂತ ಕಂಡುಬಿಟ್ರೆ ನಾನು ಪಿ ಟಿ ರೂಮ್ನಲ್ಲಿ ಇದ್ದೆ, ಶಾಲೆಯ ಪಿ ಟಿ ರೂಮ್ನಲ್ಲಿ ಇದ್ದೆ. ಹಾಗೆ ಹೆಚ್ಚು ಕಡಿಮೆ ಸಂಜೆ ಏಳು ಮೂವತ್ತಾಗ್ಬಿಟ್ಟಿತ್ತು. ಆ ರೂಮಿಂದೆಲ್ಲ ಇನ್ಚಾರ್ಜ್ ಕೂಡ ಈತನೇ ಆಗಿಬಿಟ್ಟಿದ್ದ. ಹೀಗಾಗಿ ಆ ರೂಮ್ಗೆ ನನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದ. ಆ ಸಂದರ್ಭದಲ್ಲಿ ನನ್ನ ಖಾಸಗಿ ಅಂಗ ನನಗೆ ನೋಯ್ತಾ ಇತ್ತು. ಅಷ್ಟು ಮಾತ್ರ ನನ್ನ ಬಟ್ಟೆ ಎಲ್ಲವೂ ಕೂಡ ಹರಡಿ ಹೋಗಿಬಿಟ್ಟಿತ್ತು ಎನ್ನುವ ರೀತಿಯಲ್ಲಿ ಆ ವಿದ್ಯಾರ್ಥಿನಿ ತನ್ನ ಹೇಳಿಕೆಯನ್ನು ದಾಖಲಿಸಿದ್ದಾಳೆ. ಹಾಗೆ ಬೇರೆ ಬೇರೆ ವಿದ್ಯಾರ್ಥಿಯರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ನಮಗೂ ಕೂಡ ಆತ ಬೇರೆ ಬೇರೆ ರೀತಿಯಲ್ಲಿ ಟಚ್ ಮಾಡ್ತಾ ಇದ್ದ, ಬೇರೆ ಬೇರೆ ರೀತಿಯಲ್ಲಿ ನಮಗೆ ಹಿಂಸೆಯನ್ನ ಕೊಡ್ತಾ ಇದ್ದ. ನಮಗದು ಯಾವುದು ಕೂಡ ಆರಂಭದಲ್ಲಿ ಅರಿವಿಗೆ ಬರಲಿಲ್ಲ, ಅಣ್ಣ ಅಂತಾನೆ ಅಂದ್ಕೊಂಡಿದ್ವಿ. ಬರ್ತಾ ಬರ್ತಾ ಅರಿವಿಗೆ ಬಂದರೂ ಕೂಡ ನಾವೇನೂ ಮಾಡದ ರೀತಿಯಲ್ಲಿ ಇದ್ವಿ. ಆತ ಮುಂದುವರೆದು ಆ ಫೋಟೋವನ್ನ ತೋರಿಸಿ ನನ್ನ ಜೊತೆಗೆ ಬರಲೇಬೇಕು, ನನಗೆ ಸಹಕರಿಸಲೇಬೇಕು ಅಂತ ಒತ್ತಾಯಿಸ್ತಿದ್ದ ಎನ್ನುವ ರೀತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ವಿಚಾರ ಇದೆ, ಹೇಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ನಿಮ್ಗೆ ಅರ್ಥ ಆಗಲಿ ಈ ಪ್ರಕರಣದ ಗಂಭೀರತೆ ಎನ್ನುವ ಕಾರಣಕ್ಕಾಗಿ ಎಲ್ಲ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇಷ್ಟೆಲ್ಲ ಆಯ್ತು. ಇಷ್ಟೆಲ್ಲ ಆದಮೇಲೆ ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ವಿದ್ಯಾರ್ಥಿನಿಯರಿಗೆ ಈ ರೀತಿಯ ಹಿಂಸೆ ಆಗಿದೆ ಅಂತ ಹೇಳಲಾಗ್ತಿದೆ. ಯಾರು ಕೂಡ ಮಾತಾಡೋಕೆ ಧೈರ್ಯ ಮಾಡಿಲ್ಲ, ಯಾರ ಹತ್ರ ಹೇಳೋದಕ್ಕೂ ಕೂಡ ಅವರಿಗೆ ಆಗಿಲ್ಲ. ಅದಾದ ಬಳಿಕ ಆ ವಿದ್ಯಾರ್ಥಿಗಳಿಗೆ ಯಾರೋ ಒಬ್ರು ಸಲಹೆಯನ್ನ ಕೊಡ್ತಾರಂತೆ. ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಯರು ಪ್ರಸ್ತಾಪ ಮಾಡಿದ್ದಾರೆ, ನಮಗೇನಾದ್ರೂ ಈ ರೀತಿಯಾಗಿ ಹಿಂಸೆ ಆದ್ರೆ ಅಥವಾ ಇನ್ನೇನೋ ಆದ್ರೆ ನಾವು ಯಾರಿಗೆ ತಿಳಿಸ್ಬೇಕು, ಏನು ಕತೆ ಅಂತ ಹೇಳಿ. ಯಾಕಂದ್ರೆ ತುಂಬಾ ಧೈರ್ಯ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿನಿಯರಿಗೆ ಇದ್ದಂಥ ಒಂದೇ ಒಂದು ಇಂಟೆನ್ಷನ್ ಏನಪ್ಪಾ ಅಂದ್ರೆ ಆತನಿಗೆ ಶಿಕ್ಷೆ ಕೊಡಿಸ್ಬೇಕು, ಇನ್ನೊಂದು ಮಗದೊಂದು ಅದ್ಯಾವುದು ಕೂಡ ಅವ್ರ ತಲೆಗೆ ಬಂದಿಲ್ಲ. ಯಾಕಂದ್ರೆ ಚಿಕ್ಕ ವಯಸ್ಸು. ಅವರಿಗಿದ್ದಿದ್ದೇನಪ್ಪಾ ಅಂದ್ರೆ ಆತನ ಫೋನ್ನಲ್ಲಿ ನಮ್ಮ ಫೋಟೋಸ್ಗಳಿದ್ದಾವೆ, ಆ ಫೋಟೋಸ್ಗಳು ಇರುವಂತ ಕಾರಣಕ್ಕಾಗಿ ನಾವು ಆತ ಹೇಳೋದಕ್ಕೆ ಸಹಕರಿಸುವಂತ ಪರಿಸ್ಥಿತಿ ಎದುರಾಗಿದೆ. ಆತ ನಮಗೆ ಹೆದರಿಸ್ತಾ ಇದ್ದಾನೆ, ಅಟ್ಲೀಸ್ಟ್ ಆ ಫೋಟೋವನ್ನ ಡಿಲೀಟ್ ಮಾಡಿಸ್ಬೇಕು, ಇದಕ್ಕೆ ನಾವು ಯಾರು ಮೊರೆ ಹೋಗಬೇಕು ಎನ್ನುವ ರೀತಿಯಲ್ಲಿ ಅವ್ರು ವಿಚಾರಿಸಿ ಕೊನೆಗೆ ಏನು ಮಾಡ್ತಾರೆ ಅಂದ್ರೆ ತಮಗೆ ತೋಚಿದ ರೀತಿಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗೆ ಪತ್ರವನ್ನ ಬರೆದಿದ್ದಾರೆ. ಅವರಿಗೆ ಪತ್ರ ತಲುಪ್ತಾ ಇದ್ದ ಹಾಗೆ ಪ್ರಕರಣದ ಗಂಭೀರತೆ ಅರ್ಥ ಆಗಿದೆ. ಯಾಕಂದ್ರೆ ಯಾವ ಮಕ್ಕಳು ಕೂಡ ಪತ್ರ ಬರೆಯುವ ಧೈರ್ಯ ಮಾಡೋದಿಲ್ಲ ಅಥವಾ ಪತ್ರ ಬರೆಯುವ ಹಂತಕ್ಕೆ ಬರೋದಿಲ್ಲ. ಪತ್ರ ಬರೆದಿದ್ದಾರೆ ಅಂದ್ರೆ ತೀರಾ ತೀರಾ ಗಂಭೀರ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ತಕ್ಷಣವೇ ಆ ಅಧಿಕಾರಿಗಳು ಸಂಬಂಧಪಟ್ಟಂತಹ ಆ ಶಾಲಾ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಬಂದು ಆ ಮಕ್ಕಳನ್ನು ಕೂಡ ಕರೆಸಿ ಲಿಖಿತ ರೂಪದಲ್ಲಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ, ಹೀಗೀಗೆ ಸಮಸ್ಯೆ ಆಗಿದೆ ಎನ್ನುವ ರೀತಿಯಲ್ಲಿ. ಆ ವಿದ್ಯಾರ್ಥಿನಿಯರು ಪಾಪ ಮುಗ್ಧವಾಗಿ ಪತ್ರವನ್ನ ಬರೆದಿದ್ರು, ಆ ಫೋಟೋಸ್ ಒಂದು ಡಿಲೀಟ್ ಮಾಡಿಸ್ಬಿಡಿ, ಇಲ್ಲ ಅಂತಾದ್ರೆ ನಾವೆಲ್ಲರೂ ಕೂಡ ಪ್ರಾಣ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ಅಂತಿಮವಾಗಿ ದೂರು ಕೂಡ ದಾಖಲಾಗತ್ತೆ. ಕೊನೆಯದಾಗಿ ಆತನನ್ನ ಒದ್ದು ಒಳಗಡೆ ಹಾಕುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಒಂದು ವೇಳೆ ಯಾಕೆ ಸ್ಟೋರಿಯನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಪೋಷಕರು ಇನ್ನಾದರೂ ಎಚ್ಚರಿಕೆಯಿಂದ ಇರಿ. ಇಂಥವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಆದಷ್ಟು ಹುಷಾರಾಗಿರಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಆದಷ್ಟು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಫ್ರೆಂಡ್ಸ್ ರೀತಿಯಲ್ಲಿ ಟ್ರೀಟ್ ಮಾಡಿ. ಏನೇ ಆದರೂ ಕೂಡ ಮುಕ್ತವಾಗಿ ಹಂಚಿಕೊಳ್ಳುವ ರೀತಿಯಲ್ಲಿ ಅವ್ರನ್ನ ನಿಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಜೊತೆಗೆ ಈ ಬ್ಯಾಡ್ ಟಚ್ ಅಂದ್ರೇನು, ಗುಡ್ ಟಚ್ ಅಂದ್ರೇನು, ಅದರ ಬಗ್ಗೆ ಒಂದಷ್ಟು ಅವರಿಗೆ ಸಲಹೆಯನ್ನ ಕೊಡಿ.
ಯಾವ ರೀತಿ ಟಚ್ ಮಾಡಿದ್ರೆ ಅದು ಕೆಟ್ಟದ ರೀತಿಯಾಗಿರುತ್ತೆ, ಯಾವ ರೀತಿ ಟಚ್ ನಾವು ಗುಡ್ ಟಚ್ ಅಂತೀವಿ, ಅದ್ರ ಬಗ್ಗೆ ಸಲಹೆಯನ್ನು ಕೊಡಿ. ಯಾಕಂದ್ರೆ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಇತ್ತೀಚಿನ ದಿನಗಳಲ್ಲಿ ಕಷ್ಟ ಆಗಿದೆ. ಯಾಕಂದ್ರೆ ಈತನು ಕೂಡ ಅಣ್ಣ ಎನ್ನುವಂಥ ನೆಪದಲ್ಲಿ ಆ ಹೆಣ್ಣುಮಕ್ಕಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುವಂಥ ಪ್ರಯತ್ನವನ್ನ ಪಟ್ಟಿದ್ದಾನೆ. ಈ ಹೆಣ್ಮಕ್ಳು ಕೂಡ ಅಣ್ಣ ಎನ್ನುವ ಕಾರಣಕ್ಕಾಗಿ ಆತನ ಜೊತೆಗೆ ಆರಂಭದಲ್ಲಿ ಸಲುಗೆಯಿಂದ ಇದ್ರು. ಆದರೆ ಬರ್ತಾ ಬರ್ತಾ ಆತ ಅದನ್ನೇ ಮಿಸ್ಯೂಸ್ ಮಾಡಿಕೊಳ್ಳುವಂಥ ಕೆಲಸವನ್ನ ಮಾಡಿದ್ದಾನೆ. ಇನ್ನು ಶಾಲೆಯವರು ಕೂಡ ಅಷ್ಟೇ, ನಿಮ್ಮನ್ನ ನಂಬಿ, ಅಂದ್ರೆ ಶಾಲೆಯ ಮುಖ್ಯೋಪಾಧ್ಯಾಯರು ಅಥವಾ ಇರುವಂಥ ಟೀಚರ್ಸ್ ಯಾರಿದ್ದಾರೆ, ನಿಮ್ಮನ್ನ ನಂಬಿ ಮಕ್ಕಳನ್ನ ನಿಮ್ಮ ಶಾಲೆಗೆ ಕಳಿಸ್ತಿರ್ತಾರೆ. ದಯವಿಟ್ಟು ಇಂಥವರನ್ನ, ಕಂಡ ಕಂಡವರನ್ನ, ಸಂಬಂಧ ಪಡದೆ ಇರುವಂಥವರನ್ನ ಶಾಲೆ ಒಳಗಡೆ ಬಿಟ್ಕೊಳ್ಳೋಕೆ ಹೋಗಬೇಡಿ. ಹಿರಿಯ ವಿದ್ಯಾರ್ಥಿಗಳು ಎನ್ನುವ ಕಾರಣಕ್ಕಾಗಿಯೋ ಅಥವಾ ಯಾವುದೋ ಸಂಘಟನೆಯಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿಯೋ, ಸಮಾಜ ಸೇವಕರು ಎನ್ನುವ ಕಾರಣಕ್ಕಾಗಿಯೋ, ಯಾಕಂದ್ರೆ ಅವರ ಟಾರ್ಗೆಟ್ ಏನಾಗಿರುತ್ತೆ, ಅವರ ಯೋಚನೆ ಏನಾಗಿರುತ್ತೆ ನಾವು ಗೆಸ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.